ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಬರ್ರಿ ಕಂಟಿನ್ಯೂ ಆಗಿರುವಂಥ ವಿಡಿಯೋ ನೋಡಮಂತ. ಮವ್ವರು ಎಷ್ಟೆಲ್ಲ ನಿಮ್ಗೆ ಕೊಡ್ತಾರ, ಎಷ್ಟೆಲ್ಲ ತರ್ತಾರ ಅಂತೇಳಿ.
ಜೋಳ ತಂದಿನ್ರಿ. ಯಾಕೆ ತಂದಿ ಯಾಕೆ ತಂದಿ ಅಂತಾಳ. ಇಲ್ಲಿ ಮೊನ್ನೆ ಒಂದ್ ಕಿಲೋ ಜೋಳ, ಒಂದ್ ಕಿಲೋ ಸಜ್ಜಿ, ಒಂದ್ ಕಿಲೋ ರಾಗಿ ತರ್ಸ್ಯಾಳಂತ. ಮೊನ್ನೆ ಸಲ ಬಂದಾಗ ನಾವು ತರ್ತೀವಿ ಅಂದಿನ್ರಿ. ಇಲ್ಲ ನೀನಾರ ಒಂದ್ ಹತ್ತು ಸೇರ್ ಒಯ್ ಅಂದೆ. ಒಲ್ಲಿ ಒಲ್ಲಿ ಅಂತ ಬಿಟ್ಟು ಬಂದಿದ್ಲು. ಮನ್ಯಾಗ ನಾನಾ ಈಗ ದೀಡ್ ವರ್ಷದಿಂದ ದೀಡ್ ಕ್ವಿಂಟಲ್ ತೊಗೊಂಡಿದ್ದೀನಿ. ಇದ್ದು ಹತ್ತು ಸೇರ್ ಜೋಳ ಹೋದ್ರ ಮತ್ತೆ ಎರಡು ಮೂರು ತಿಂಗಳು ತಿಂತಾರಂತೇಳಿ ಈಗ ನಾವು ಹೊರದಾಗ್ಲಾರ್ದ ಹಂಗ ಅದ್ರಾಗ ಅದು ಇದ್ರಾಗ ಇದು ಮಾಡ್ಕೊಂಡು ಇಟ್ಟು ತಂದೀವಿ ನೋಡ್ರಿ.
ನೀ ಎಲ್ಲಿ ತೆಗ್ದಿ? ಈ ಈ ಬರೋ ಹದಿಮೂರು ತೊಂಬತ್ತೆ.
ಹಾಯ್ ರೀ.
ಅದಕ್ಕೆ ಜೋಳನ ಸೃಷ್ಟಿ ಮ್ಯಾಗ ಇಟ್ಬಿಟ್ಟೋಡ್ರಿ ಸದ್ಯಕ್ಕೆ.
ಇಂದವಿ
ನೋಡ್ರಿ ಎಷ್ಟೆಲ್ಲ ತೊಗೊಂಡು ಬಂದಾರ ನೋಡ್ರಿ ಫ್ರೆಂಡ್ಸ್ ಮಮ್ಮಿಯರು.
ಏನಪ್ಪಿ ಏನ್ ಬೇ ಹಂಗೆ ಮಾಡಬೇಡ, ಕೈ ಬಿಡು ಕೈ ಬಿಡು. ಏ ನಿನ್ಗೆ ಇದ್ರಾಗ ಏನು ಬೇಕು ತೊಗೊಂಬಿಡು, ತಗೋ.
ಅವ್ವ ಇವು ನಮ್ಮ ಗಿಡದ್ದು ಸೀತಾಫಲ ನೋಡ್ರಿ. ನೀವು ಸೀತಾಫಲ ಯಾಕಂತೀರಿ? ಸೀತಾಫಲ ಅಂತೀರಿ.
ಇದನ್ ಬಿಚ್ಚು, ಸೇಬು ಬೇಕನ?
ನಮ್ಮ ಭಾಷೆದಾಗ ನಾವು ಸೀತಾಫಲ ಅಂತ ಕರಿತೀವಿ.
ಹ್ಞೂ, ಕೇಕ ತಕೋ, ಬಿಚ್ಚು.
ನಮ್ಮ ಕಡೆಗೆಲ್ಲ ಸೀತಾಫಲ ಅಂತಾರ್ರಿ. ಇದು ಒಂದೇ ಒಂದು ತಿಂದ್ಬಿಟ್ರೆ ಹೊಟ್ಟೆನ ತುಂಬಿಡುತ್ತೆ ನೋಡ್ರಿ, ಅಷ್ಟು ಮಸ್ತ್ ಐತಿ.
ಐನ ಕಣ್ ಕಾಣ್ಸಕತ್ತಾವ, ಕಣ್ ಕಾಣ್ಸತ್ತ.
ಇದು ಆ ಇಡಿ ಇಡಿ.
ಕಣ್ ಕಾಣ್ಸಕತ್ತಾವಂತ.
ಕಾಣಿಸಿದ್ಕ ಮಾಡ್ಕೊಂಬಂದಿನ ಮೂವತ್ತು ಸಾವಿರ ರೂಪಾಯಿ.
ಬರೀ ಎರಡೇ ಕಣ್ಣಿಗ
ಮೂವತ್ತು ಸಾವಿರ ಬಂತ ಖರ್ಚು.
ಎರಡ ಕಣ್ಣು ನಲ್ಲಿ ಇದು ಒಂದ ಕಣ್ಣಾಗ ಏನು ಹಾಕ್ಯಾನ ಹೇಳಿ, ಏನು ಕಾಣುತ್ತಿದ್ರಾಗ?
ಒಂದ ಕಣ್ಣು.
ನೀ ಕಣ್ ಮುಚ್ಚಿ.
ಏನೈತಿ ಹೇಳು? ಮೂವತ್ತ್ ಮೂರು ಸಾವಿರ.
ಬಿಡ ಯವ್ವ, ತೆಗಿಬೇಡ, ಹಾಕೋದನ್ನ ಕರೀದು.
ಮತ್ತೆ ಎಣ್ಣೆ ಹಾಕೋತೀನಿ ಈಗ.
ಎಣ್ಣೆ ಹಾಕೋತೇನ? ಹಾಕ್ಸ್ನಿ
ಬೇಡವ
ಏ
ತಾನಾಕೋತ ಕಾನ್ಪಿಡಿ.
ನಾವು ಹಾಕಿದ್ರ
ಯಾರ ಮ್ಯಾಗೂ ಬರ ಭರವಸೆ ಇಲ್ಲನ?
ಆಡಂದೆ ಆಡಂದೆ
ಈಗ ನೋಡ್ರಿ ನಮ್ಮವ್ವ ಏನೇನು ಯವ್ವ ಅಲ್ಲಿವ. ನಾನು ನಮ್ಮವನಿಗೆ ಟೆಕ್ರಿ ಫ್ರೆಂಡ್ಸ್.
ಆಡಂದೇನಾ
ನಾನು ಅಂತೆಕಾರ ಕಟ್ಟಿ ಕೊಟ್ಟು ಕೊಟ್ಟು ತಲೆ ಮ್ಯಾಗ ಇಟ್ಟರು ತರ್ತಿದ್ದಿಲ್ಲ ನಾನು.
ಆಡಂದಿಗ ಅಮ್ಮ ಆಡಂದೆ.
ನೋಡಮ್ಮ ಅಲ್ಲಿ.
ಏನು ಬೇಡ, ಎರಡು ಜಂಪರ್ ಇಟ್ಕೊಂಡ್ ಬರ್ರಿ ಅವ್ವ. ಯವ್ವ ಆ ಹುಡುಗಿಗೂ ಮದ್ವೆ ಆಗನ ಮುಂದೆ ಬರೋದಾಗಲ್ಲ.
ಯಾರು ಹೊರ್ತಿದ್ದಿಲ್ಲ ನೀವು.
ಹಾಂ
ಯಾರ್ಯಾರು ಭಾಳ ಅಂದ್ರೆ ರತ್ನ ಅವರು ಅಂದ್ರೆ ಹೊರ್ತಿದ್ಲು.
ಅಯ್ಯ ಈಗ ಬರ್ತಿದ್ದಿಲ್ಲ ಬಿಡು, ಸಣ್ಣವ್ರಿದ್ದ ಮತ್ತು ಅಂಗಡಿ ಮೇಲೆ ಗಿಂಗಡಿ ಮೇಲೆ ಎಲ್ಲ ಒತ್ತೀವಿ. ಆದ್ರೆ ಈಗ ಆಗಲ್ರಿ, ನೀಗಲ್ಲ ಈಗ. ಮನ್ಯಾಗ ಮನ್ಯಾಗ ಒಚ್ಚಿದ ಒಂದು ಕೆಲಸ ಮಾಡಕಂದ್ರೆ ಆಗಂಗಿಲ್ಲ ನೋಡ್ರಿ. ಹೆಂಗ ಬಿಟ್ಟಿವಿ ನಾವು ಕೂಡ ಈಗ. ನಮ್ಮ ಮುಂದಿನ ನಮ್ಮವ್ವ ಗಟ್ಟಿ ಅದಾಳ.
ಅಕ್ಕ ನಿಂದು ಮಮ್ಮಿದು
ಏ ಮಮ್ಮಿ, ಇವು ಏನು ಬೇ
ಅವು ಮಂಡಾಳ
ಇಂಥವು?
ಕೇಕ್ ಸೋಡಾ ಮಂಡಾಳ ಅವು ಮೂರ್ ಮೂರೇ ಅಂತಲ್ಲ.
ಮುರುಮುರಿ ಅಂತಲ್ಲ.
ಮೂರು ಮೂರು ಈ ಟೈಪ್ ಅಂದಾವ. ನೀವು ನಮ್ಮ ಕಡೆ ಇರ್ತಾವ, ಆರು ಉದ್ದಿರ್ತಾವ. ಇವು ಒಂಥರ ಬೇರೆ ಅದಾವ.
ಈಗ ರತ್ನಾಗ ಅವರು ದೊಡ್ಡ ಅಂಗಡಿ ಅವ್ರದನ ಬರ್ತಾಳಲ್ಲ, ಅವರು ತಂದಾರಂತ ಈ ಗಣಪತಿಗೆ ಮಾಡಾಕಂತ ಹೇಳಿ.
ಹಾಂ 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 ಇವ್ರು ಏನೇನ ಸ್ನ್ಯಾಕ್ಸ್ ಗೀಕ್ಸ್ನ ಎಲ್ಲ ಕಂಡಪಟ್ಟಿ ತೊಗೊಂಬಂದ್ಬಿಟ್ಟಾಳ್ರಿ ನಮ್ಮವ್ವ.
ಯಾಕೆ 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 ಹೇಳು, ಯಾಕೆ ಹೇಳು ನೀನು, ಯಾಕೆ ಮಮ್ಮಿ?
ನೋಡ್ರಿ ಕೇಕ ಬೀಕ ನಮ್ಮ ಹುಡುಗರಿಗೆ. ನಮ್ಮ ಮಮ್ಮಿ ಅಂದ್ರೆ ಮಮ್ಮಿ ನೋಡ್ರಿ ಫ್ರೆಂಡ್ಸ್.
ಆಕಿ ಮಾಲಕನ ಹೆಂಡ್ತಿ
ಗೊತ್ತಾಗ್ತಾವ
ಹೌದನಾ?
ಒಯ್ರಿ ಇದೊಂದು ಮಾಡ್ಕೊಂಡ್ ತಿನ್ರಿ ಮನ್ಯಾಗ ಹುಡುಗರ್ದ ಅಂತ ಕೊಟ್ಟಾಳಂತ.
ಹಿಂಗ ಇಲ್ಲಿ ಕಾಣ್ಸಕತ್ತಿ.
ಹಾಂ, ಅಕ್ಕಿ ಕಡೆ ಸಾಕು.
ಯವ್ವ ನಮ್ಮ ಮಮ್ಮಿ ಮಾಡಿಲ್ ಬೇ, ನನಗೆ ಬರೋದ ಇಲ್ಲ, ಇವು ಸವಿತಾಕ್ ಚಂದ ಮಾಡ್ತಾಳ,
ಹಾ, ಗೊತ್ತಾಯ್ತು ನೋಡು.
ಹಾಂ ಹಾಂ
ನೀವು ಆದ್ರ ಒಯ್ಯಿ ಅಂತ ನಮಗ್ ಬಂದು ಬಸ್ ಸ್ಟ್ಯಾಂಡ್ ನಿಂತು ಕೊಟ್ಟು
ಯಾಕೆ ಹೇಳು?
ಏನು ಮಾಡ್ತೀರಿ?
ಹೋಗಿದ್ರಂತ.
ನಮ್ಮ ತಂಗಿ ಕೊಟ್ಟಾಳ ನೋಡ್ರಿ ಇವನ್ನ, ನಮ್ಮ ರತ್ನ. Thank you ರತ್ನಾಗೂ thank you, ರತ್ನಾರ ಮಾಲಕರಿಗೂ thank you.
ಹಿಂಗ ಹಿಂಗೆ ಹಿಂಗೆ ಹಿಂಗೆ
Shivu ತಂದು ಕೊಟ್ಟ ಬಸ್ ಸ್ಟ್ಯಾಂಡಿಗೆ.
ನೋಡು ನೋಡ್ರಿ, ಮಾತಾಡ್ಸಕ್ಕೆ ಬಂದವರು ಎಲ್ಲ ಬಿಸ್ಕೆಟ ಇದೆಲ್ಲ ತೊಗೊಂಡು ಬಂದಿದ್ದಕ್ಕೆ ಇಲ್ಲಿ ಸ್ವಲ್ಪ ತಂದಾರ್ರಿ.
ಏ ಹಂಗೆಲ್ಲ ಹೇಳ್ಬಾರ್ದು.
ಹಿಂಗ ಚೌಕ ಹಿಂಗ್ ಚೌಕ ಅಂದ.
ಹಂಗೆ ನೋಡ್ರಿ ಚಕ್ಲಿ ಶೇವು ಪಾಪಡರ್ ಅಂಗಡಿನೂ ನೋಡ್ರಿ.
ಬಾಲುಷಾ, ಚಕ್ಲಿ, ಶೇವಾ.
ಸರ್ಪ್ರೈಸ್ ಕೊಡ್ಬೇಕಂತೇಳಿ ನನಗೆ ಹೇಳಾರ್ದ ಬರ್ಬೇಕಂದ್ರ ಅವರು. ನಮ್ಮ ಅಕ್ಕ ನಮ್ಮ ಮಾಮ ನಮಗೆ ಅಯ್ಯೋ ಎಷ್ಟು ಚಂದ ಅಂದ್ಲಿ ಮಮ್ಮಿ, ಹೇಳ್ಬಿಟ್ರೆ ನನಗೆ ಮಾಮ ಅಂತ. ರೊಟ್ಟಿ ತಗೊಂಬಂದಾರ, ಆ್ಯಪಲ್ ನೋಡ್ರಿ. ರವಾ ಹೇಳಿದ್ದೆ ನಾನು, ಬಂದ್ರೆ ತೊಗೊಂಬರವ ಅಂತೇಳಿ ರವಾ ತಂದಾರ. ಏನೇನೋ ತೊಗೊಂಬಂದಾರ್ರಿ. ನಾನು ನಮ್ಮ ಪಕ್ಕ ಎಲ್ಲ ಓಪನ್ ಮಾಡಿ ನೋಡ್ತೀನಿ.
ಅಕ್ಕ, ಇಂಥವ್ರು ನೋಡ್ತಿ
ಸೌತಿಕಾಯಿ ಮೇನಾಗಿ ಬೆಣ್ಣೆ, ಸ್ನೇಹ ಬೆಣ್ಣೆ ಕುಡಿಯವ.
ಮೊಬೈಲ್ ಹೆಂಗ್ ಬರ್ತಾವ? ಎಲ್ಲಲ್ಲಿ?
ಈಗ ಅವು ಸೌತಿಕಾಯಿ ಪೌತಿಕಾಯಿ ನಿನ್ನೆ ಮೊನ್ನೆ ಅರ್ಧಕ್ಕೆ ಅರ್ಧ ಹಾಕಿ ಕಳಿಸಿ ಇವ್ರು ಬಾಗಿ ಕೈಯಾಗ.
ಆ್ಯಪಲ್ ಹೆಂಗೆ ಕಿಲೋ ಇದ್ದೀವು? ಹಾಂ, ಅಲ್ಲಿ ಏನು ಸೌತಿಕಾಯವ ಸರ್ವರ್ ಇದ್ರಾಗ
ನೀನ್ ಇದ್ದಿದ್ದು ಇದ್ದಿದ್ದು ಆ ಸರೋವರಲ್ಲನೇ ನೋಡವ್ ಈಗ.
ಅದೇನ್ ತಿನ್ನೋ ಅವ್ರು ಸ್ಯಾಟ್ ಹಿಡ ತಿನ್ನಕತ್ತಿದ್ ನೋಡಿ, ಬಾಯ ನೀರ ಬರ್ತಿದ್ದು. ಬೆಣ್ಣೆ ನೋಡ್ರಿ, ಬೆಣ್ಣೆ.
ಏ, ಮೊಬೈಲ್ ಪಾಸ್ವರ್ಡ್ ಹೇಳುವ.
ನಮ್ಮ ಅಕ್ಕರ್ದ ನೆಗಣಿ ಮನೆ, ಅವರು ಏನೇ ಮಾಡ್ತಾರ, ಅಕ್ಕನೂ ಏನೇ ಮಾಡ್ತಾಳ್ರಿ.
ಯಾಕ
ಅಕ್ಕರ ಎಮ್ಮಿಗೆ ಹಿಂಡದ ಬಂದ್ ಮಾಡೈತಂತ, ಹಾಗಾಗಿ ಅಕ್ಕರ ನೆಗೆಣ್ಣರ ಮನೆ ಬೆಣ್ಣೆ ತೊಗೊಂಬಂದಾರ ನೋಡ್ರಿ ಅವ್ವ, ಒಂದು ಕಿಲೋ
ಇಂಟರ್ನೆಟ್? ಆ ಹೇಳ.
ಶಕುಂತ್ಲಕ್ಕ.
ಶಕುಂತ್ಲಕ್ಕರ ಮನ್ಯಾಗ. ರೊಟ್ಟಿ ಹೌದವ್ವ ಯವ್ವ.
ಏಳ್ನೂರು
ಶೋ ಇದು ಹೆಂಗೆ ಆ್ಯಪಲ್ ಹೆಂಗೆ ಕಿಲೋ?
ಏಳ್ನೂರ
ಆ್ಯಪಲ್ ಹೆಂಗೆ ಕಿಲೋ?
ಸಾವು ಕಿಲೋ.
ಆಪಲ್ಲು
ಇನ್ನೇಗ ಹಸಿ ಶೇಂಗಾ ಉರಿಯಾಕತ್ತಿದ್ರಂತ್ರಿ ಬಸ್ ಸ್ಟ್ಯಾಂಡ್ನಾಗ ಬರೋಣ ತೊಗೊಂಡ್ ಬಂದಾಳ. ಮನ್ಯಾಗ ಒಂದು ನಾಲ್ಕು ಗಜ್ಜರಿ ಅದಾವ, ಗಜ್ಜರಿ ಲಿಂಬಿಕಾಯಿ ಹಾಕೊಂಡಾಳ.
ನಿನ್ನ ಅವ್ರ ಅವಾಗ ಹಾಕಂದ್ರ ಅಕ್ಕಿಲಿಕ್ಕಿ ಮತ್ತೆ ಮಂದಿ ಕೊಡಕ್ ಇಷ್ಟ ತಿಂತೀವಿ ಎಲ್ಲ ಅವು.
ಕರಿಬೇವು ಕರಿಬೇವು ತೊಗೊಂಬಂದಾರ. ಇದು
ಒಂದ್ ಇದು ಪುಂಡಿ ಪಲ್ಯ.
ಪುಂಡಿ ಪಲ್ಯ ಚಲೋ ಆತ.
ಅಯ್ಯೋ ಏನ್ ಚಂದ ಆಗುತ್ತೆ ಅಯ್ಯೋ ಪುಂಡಿ ಪಲ್ಯ.
ಹಾಂ
ಒಂದ್ ಹಿಂಗ್ ಕುದಿದ್ರಾಗ ಹಿಂಗ್ ಕುದಿತೈತಿ.
ಹೌದಿಲ್ಲ. ಪೇರು ಎಲ್ಲ ಅದ ನೋಡ್ರಿ ಫ್ರೆಂಡ್ಸ್. ಸೋಪ್ ಸುತ್ತ ತೊಗೊಂಬಂದಾಳ ನಮ್ಮವ್ವ.
ಬಿಲ್ಲೆ ಅಲ್ವಾ, ಸ್ವೀಟ್ ತಂದೀವಿ ನೋಡ್ಲಾ ನಿನಗ.
ಎಂಥ ಸ್ವೀಟ್
ಕೇಕ್ ಅದ ಐತಿ ನೋಡಿ, ತಗೊಂಡ್ ತಿನ್ ನೋಡ್ರಿ.
ಲೇ ಬಾಲೆ, ತಳಗ್ ಬಾಲೆ, ತಿನ್ನ ಕುತ್ಕೊಂಡು.
ಏ ಅಕ್ಕ, ಇನ್ನು ಇನ್ನ ಹೇಳವಲ್ ಹೇಳ.
ಬಾಲೇ ಮಸುಳೆಲೇ ಅಲ್ಲಲೇ ಕಟ್ಟಿಗೆಲೇ ಅಂತೇಳಿ ನಮ್ಮ ಚೂಟಿ ಮದ್ವೆ ಮಾಡಾಕತ್ತೀವ್ರಿ. ಆಕಿನ ನಮಗಿಟ್ಟೇ ಸಣ್ಣ ಹುಡುಗಿನ ಕಣ್ಣಂಗೆ ಕಾಣಿಸ್ತಾ.
ಸಣ್ಣ ಹುಡುಗಿ ಅಲ್ಲ, ಗುಂಡಪ್ಪ ಫೋನ್ ಹಚ್ಚಾನ, ಆರಾಮದೇನ್ರಿ ಆರಾಮದೇನ್ರ ಅಂದು ಇಟ್ಟು ಬಿಡ್ತೀನಂತಾಳ.
ಏ ಅಕ್ಕ, ಸರ್ಪ್ರೈಸ್.
ಏನ್ರ ಮಾತಾಡೋಣ ನೀನ ಹೇಳು, ನಾ ಏನ್ ಮಾತಾಡ್ಬೇಕಂತ.
ಸ್ನೇಹನ್ ಬೆಲೆ ಟ್ರೈನಿಂಗ್ ತಗೋ.
ನಾನು ಅದೇ ಹೇಳಿನೀಗ, ಏನ್ ನನ್ ಕೇಳೋದು ಬೇಡವ,
ವಾರ ಸರಿ ಹೋಗ್ಬಿಡ್ರಿ ಮೊಬೈಲ್ ತೊಗೊಂಡು ಇಬ್ರು.
ನನಗೂ ಏನಂತ ಹೇಳಿ ಅಂತ ನನಗೂ ಗೊತ್ತಿಲ್ಲ, ನನಗೂ ಹೇಳೋದಾಗಂಗಿಲ್ಲ. ಅಲ್ಲಿಗೆ ಹೋಗಿಂದ ನೀನ ಸ್ನೇಹಿ ಕೇಳಿದೆ ಅಂದ್ರೆ ಎಲ್ಲ ಹೇಳ್ತಾಳ.
ಯಾರಂತ?
ಇದೇ ಜಾಗಿನೇ ವಿಡಿಯೋ ಮಾಡತ್ತೀವಿ ಅನ್ಕೋಬೇಡ್ರಿ ಫ್ರೆಂಡ್ಸ. ಇವು ನಮ್ಮ ಅಕ್ಕರು ಹೊಲ್ದ ನೋಡ್ರಿ ಪೇರು ಎಷ್ಟು
ಅಯ್ಯೋ ಎಲ್ಲ ಜಗ್ ಮಂದಿ ನೋಡ್ಯಾರ, ಕಮೆಂಟ್ ಹಾಕ್ಯಾರಲ್ಲ ಸರೋವರದಾಗೆಲ್ಲ.
ಮನ್ ರತ್ನಾರ್ ಬಂದಾಗ ಕೆಂಪು ಹೋಗ ಕೆಂಪು ಹೋಗ ಹೋಗ್ಲೇಗ ನೋಡ್ರಿ.
ಅಂದ್ರೆ ನಿನ್ನೆಲ್ಲ ಮೊನ್ನೆ ತಂದಾರ. ಹ್ಮ್
ತಾಜಾ ತಾಜಾ
ಎಲ್ಲೈತಿ?
ಹ್ಮ್
ನಮ್ಮ ಮನ್ಯಾಗ ನ್ಯಾಚುರಲ್ ಗಿಡದಾಗ ಬೆಳೆದಿರುವಂಥ ಸೀತಾಫಲ ಪೇರು ಮಸ್ತ್ ನೋಡ್ರಿ. ನಾವು ತಿನ್ನೋ ಮತ್ತೆ ಊಟ ಆಗೈತ್ರಿ. ಇಲ್ಲೇ ಕುಂತಾನೆ ಬ್ಲಾಗ್ ಮಾಡತ್ತಾರ ಅನ್ಕೋಬೇಡ್ರಿ. ಊಟ ಮಾಡತ್ನಾಗೆಂದು ಮಾತಾಡ್ಕೊತ ತೊಗೊಂಡಿವಿ, ಹಂಗಾಗಿ ತಗೋ ತಗೊಳ್ಳಿಲ್ಲ ಬ್ಲಾಗ. ಸೊ ಮತ್ತೆ ಏನಂತಂದ್ರವ ಮತ್ತೆ ನಾಳೆಗಂದ್ರೆ ಇದಾಗತ್ತೆ ತಂದಿದ್ವೆಲ್ಲ ಅಂತಂದ್ರೆ ಇಲ್ಲೇ ಕುತ್ಕೊಂಡು ಅಷ್ಟು ಓಪನ್ ಮಾಡಿ ನೋಡಿ ಅವಕ್ಕೊಬ್ರು ಜಾಗಿನ ಸೆಟ್ ಮಾಡ್ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ್.
ನಮ್ಮ ಕೊಳ್ಳಕ್ಕೆ ಅಯ್ಯೋ ಹ್ಮ್
ಅವ್ವ ಎಲ್ಲ ತಂದಾರ, ನಮ್ಗೆ ಗೊತ್ತು. ನೀವು ಕಮೆಂಟ್ ಹಾಕ್ತೀರಿ, ಮಮ್ಮಿ ಎಷ್ಟೆಲ್ಲ ಹೊತ್ಕೊಂಬರ್ತಾರ ಅಂತೇಳಿ ನೀವು ಹೇಳ್ತೀರಿ.
ಅವ್ನ್ ಬಿಚ್ಚಿ ಸೇವಾ ತೋರಿಸಿ ಬಿಚ್ಚಿ.
ಅದ ಕಂಡಪಟ್ಟಿ ವಜ್ಜೆ ಐತಿ.
ಹ್ಮ್ ಮತ್ತೊಂದು ಬಾಲುಷ್ಯ, ಒಂದು ಮಿಕ್ಸ್ ಸೇವಾ.
ಲತಾ ಆಂಟಿ ಕೈಲಾಗ ಚೀಲ ಎತ್ತಿಸ್ಬೇಕಾಗಿತ್ತು ನಾವು ತಂದಿಂದ.
ಇರ್ತದ ಏನೈತಿ ಯಾನ್ ತಂದಿರಿಟ್ಟು ಬಕ್ಕಳ ಅಂತಾನ ದೀಪಕ್ಕ. ಅಲ್ಲಿ ಎತ್ತಿ ಇಟ್ಕೊಳಕ್ ಹೋದ್ನಲ್ಲ, ಯಾ ಯಾನ್ ತಂದಿರಿಟ್ಟು ಬಾಲುಷ್ಯ ಸೇವಾ.
ಹ್ಞೂ ಮೈಕ್ ಅಂದಿರ್ಬೇಕು ನೋಡ್ರಿ. ನಮ್ಮ ಫೇವ್ರೇಟ್ ಎಲ್ಲ ತೊಗೊಂಬಂದಾರ ಮಮ್ಮಿ. ಚಕ್ಲಿ, ಬಾಲುಷ, ಶೇವ್ ನೋಡ್ರಿ, ಎರಡು ಪ್ಯಾಕೆಟ್ ತೊಗೊಂಬಂದಾರ.
ಒಂದ್ ಮಿಕ್ಸ್, ಒಂದ್ ಸಾದ.
ಇದು ಮಿಕ್ಸ್ ಐತ್ರಿ, ಇದು ಸಾದಾ ಐತ್ರಿ. ಬಾ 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 ನೋಡ್ರಿ. ಮಮ್ಮಿನೂ ನೀವು ಯಾ ನಾ ಯಾರು ನಮ್ಮ ಮಮ್ಮಿನ ಊರಿಗೆ ಕರಿಬೇಕಂತ ಇಷ್ಟಪಡ್ತೀರಿ, ಕರೀರಿ. ಇಟ್ಟೆಲ್ಲ ತೊಗೊಂಡು ಬರ್ತಾರೆ ನೋಡ್ರಿ. ಕಮೆಂಟ್ ಹಾಕ್ತಾರ ಒಬ್ಬೊಬ್ರು, ನೀವು ಎರಡು ಪುಣ್ಯ ಮಾಡಿರಿ ಅಂತೇಳಿ.
ನೀವು ಮೊನ್ನೆ ಒಬ್ಬಾಕಿ ಪುಣ್ಯಾತ್ಮಿ ಯಾವಾಗ ಯವ್ವ ಅದು ಕಮೆಂಟು ಎಷ್ಟು ಚಂದ ಮಾಡ್ಯಾಳ.
ಹಾಂ.
ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಂತ ಸರು ಅಂಟಿದ್ರಾಗ ಇಲ್ಲ savita ಅಂಟಿದ್ರಾಗ.
ಸರ್ವಂಟ್ ಇದ್ರಾಗ ಅದು.
ಹ್ಞೂ ಎಷ್ಟು ಚಂದ ಚಂದ.
ಹ್ಮ್ ಅಲ್ಲಿ ದವಾಖಾನಿಗೆ ಹೋಗಿದ್ರಲ್ಲ, ವಿಡಿಯೋ ಮಾಡ್ರಲ್ಲ, ಅದಕ್ಕೆ ಹಾಕ್ಯಾರ.
ಹ್ಞೂ ಅಮ್ಮ ನೀವು ಆರೋಗ್ಯಲಿಂದಿರಿ, ಆರಾಮಿರ್ರಿ, ನೀವು ಟೆನ್ಷನ್ ಮಾಡ್ಕೋಬೇಡ್ರಿ, ಅಳಬೇಡ್ರಿ, ಕಣ್ಣ ನೀರು ಬರಬಾರ್ದ್ರಿ ಅಮ್ಮ.
ಹಾಂ,
ಈಗ ಏನಿದ್ರು ಗಟ್ಟಿರ್ರಿ.
ನೋಡು.
ಹ್ಞೂ ನಮ್ಗೆ ತಾಯಿ
ಸೊ ನೀವು ನಮ್ಮಮ್ಮನ ಕರೀರಿ, ಅವರು ಬರ್ತಾರ. ಈಗ ನಾವು ಸ್ವಲ್ಪ ದಿನ ರೇಟ್ಸ್ ತೊಗೊಂಡು ಬರ್ತಾರ.
ನಮಗೆ ತಾಯಿ ಇಲ್ರಿ ಅಮ್ಮ, ನಮಗೆ ತಾಯಿ ಇಲ್ರಿ.
ಹೌದು, ಇದ್ದವ್ರು ಹಿಂಗೆ ತರಲ್ಲ ಅಂತ ಒಬ್ಬೊಬ್ರು ಕಮೆಂಟ್ ಹಾಕ್ತಾರ, ನಿಮ್ಮಟ್ಟು ಅದರಷ್ಟು ಇಲ್ರಿ ನಮ್ಮವ್ವ ಹಿಂಗತೆ ಇಲ್ಲ ಅಂತೇಳಿ.
ಅವಿ ಮೊನ್ನೆ ನಾನು ಹಿಂದೆಮ್ಮೆ ಆ ವಿಡಿಯೋ ತೆಗೆದು ನೋಡಿ ನೀನು ಹೇಳಿದ್ದೆಲ್ಲ ಒಳ್ಳೆ ಮಾತಾಡ್ತೀನಿ, ನೀ ಎಷ್ಟು ಚಂದ ಕಮೆಂಟ್ ಹಾಕಿ, ಅಳಬೇಡ ಅಜ್ಜಿ, ನೀನು ಕಣ್ಣ ನೀರು ಬರಬಾರ್ದ್ರಿ ಅಜ್ಜಿಯರ, ನೀವು ಅಳಬಾರ್ದ್ರಿ ಅಜ್ಜಿಯರ ಅಂತೇಳಿ ಅದು ಕರೆಯೋ ನೋಡ್ಯವ. ನೀನು ತಾಯಿ ಇಲ್ಲಂತೆ ಕಮೆಂಟ್ ಮಾಡಿ ಹೇಳಿದಿ. ಏ ತಾಯಿ ಇದ್ದವ್ರಿಗೆ ಅದಾರಂತಿಲ್ಲ, ಯಾರು ನಾವು ನಂಬಿ ಇರ್ತೀವಿ ಅವರೇ ನಮ್ಮ ತಾಯಿ ತಂದೆ ಅಕ್ಕಂಗ್ಯಾರಂತ ತಿಳ್ಕೊಬೋದು. ನಾ ಮತ್ತೆ ನಿನಗೆ ಯಾವಾಗಾರ ನೋಡ್ತೀನಿ, ಇನ್ನೊಂದ್ಸಲ ಆ ವಿಡಿಯೋ ನೋಡ್ತೀನಿ.
ಲೈವ್ ಬರ ಮಾಡ ಲೈವ್.
ಹ್ಞೂ ಹ್ಞೂ ಹಾಯ್ ತನಾ ಹಿಡಿತೀಂತ ನಿನ್ನ ಕಡೆ.
ಹ್ಞೂ ಸಾಕು, ಭಾಳ ಇಲ್ಲಿ ಇದೇ ಜಾಗನೇ ಮಾಡಿ ಎಟ್ಟೊತ್ತ. ಅದಕ್ಕೆ ಚಪಾತಿ ಹೋಲಿಲ್ಲ ಮಗನಿಗೆ.
ಹ್ಞೂ
ನಮ್ಮ ಮನ್ಯಾಗ ಬಂದು ಊಟನ ಬ್ಯಾಗ್ ಚೆಕ್ ಮಾಡಕ್ಕೆ ನಮ್ಮ ಸರೂರಿ ಈಗನೂ ಚೆಕ್ ಮಾಡ್ತಾಳೆ ಆಕಿ.
ಹ್ಞೂ ಎಗ್ಗು ಹೋಗ ಮುಂದಾಗ ಏನು ತರಲಿ? ಸೇವಾ ಮೆಕ್ಕಿತೀನಿ, ಸೇವಾ ಮೆಕ್ಕಿತೀನಿ, ಚಕ್ಲಿ. ಅದು ಹೆಂಗಕ್ಕಿ ಕೈ ನಾಲ್ಗೆ ಮುಟ್ಟಿಸಾರ್ದಂಗೆ ತೊಗೊಂಡು ಒಳಗೆ ಇಟ್ಕೊಂಡು ಚಪ್ಪರ್ಸಿ ತಿಂತಾಳ. ಹಿಂಗೆ ತಗೊಂಡು ಹಿಂಗೆ ತಗೊಂಡ್ಲ ಅಂದ್ರ
ಹ್ಞೂ ಆ ಹೌದು,
ಮಾಡಿ ತಿಂತಾಳ.
ಉಪ್ಪಿನಕಾಯಿ ಗಿಪ್ಪಿನಕಾಯಿ ಹಂಗೆ ಹಾಕೊಂಡು ಇನ್ನ ನೆಕ್ಟ ಆಕಿ ತಕ್ಕಂಗೆ
ಹ್ಞೂ
ಆಂಟಿ ಅದಾರ ಸ್ವಲ್ಪ.
ಆಕಿನ ಗಂಡ ಮಕ್ಕಳು ಹಂಗ ಅದಾರ ಅವರು. ಅವ್ರ ಇಡೀ ಫ್ಯಾಮಿಲಿಲಿ ಹಂಗ ಐತದಿಲ್ಲ ಸರ್. ನನಗೆ ಒಡಿ ಬೇಡ ಮಮ್ಮಿ ಶ್ರೀ ವಿಡಿಯೋದಾಗ ಬಂದು ನೋಡಕತ್ತೀನಿ.
ಹೋಗ್ ನೋಡಿ ಇಲ್ಲ ಕೈ ಕೊಟ್ಟಿಲ್ಲ.
ನಿನ್ನೆ.
ನಾನು ನೋಡೋಣ ಅಕ್ಕಿ ನಿಮ್ಮ ನಮಸ್ಕಾರ ಮಾಡ್ಯಾನಲ್ಲ ಅವ್ರು ಇಬ್ರು, ಅದಕ್ಕನ ಕ್ಯೂಟ್ ಅನ್ಸಕತ್ತಿತ್ತು.
ಹ್ಮ್
ಮತ್ತೆ ದೇವ್ರ ಮುಂದೆ ವರಮಹಾಲಕ್ಷ್ಮಿ ಮುಂದೆ ಮಾಡ್ಯಾನಲ್ಲ.
ತಾಯಿಗೆ ನಮಸ್ಕಾರ ಮಾಡಂದ್ರೆ ನನಗೂ ಮಾಡ್ಯಾರ. ಹ್ಮ್.
ಓಕೆ ರೀ, ಇವೆಲ್ಲ ಈಗ ಕೊರು ಜಾಗಿನಾಗ ಸೆಟಲ್ ಮಾಡಿ ಸಿಗ್ತೀವಿ ಫ್ರೆಂಡ್ಸ. ನೋಡ್ರಿ, ಇದು ನಮ್ಮ ಕವಿತಾ ಮತ್ತೆಯರು ಕೂಡ ಬಂದಾರ ನೋಡ್ರಿ. ಮಮ್ಮಿ ಕಣ್ಣು ಆಪ್ರೇಷನ್ ಆಗೈತೆ ಅಂತೇಳಿ ಮತ್ತೆ ಹಂಗೆ ಮಾತಾಡ್ಸ್ಕೊಂತ ಕುಂತಿದ್ರಿ ಫ್ರೆಂಡ್ಸ. ಮತ್ತು ನಿಖಿತಾ, ನಿಖಿತನ ಮಗಳು ನೋಡ್ರಿ, ಅವನಿ ಭಾಳ ನಮ್ಮ ಓಮ್ ಗುಂಡ ನಂಗೆ ತುಂಟ ಅದಾಳ್ರಿ. ಆಕಿನೂ ಕೂಡ ಒಂಥರ ಚಂದ ಅಂತ ಅನಿಸ್ತದ, ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿ ಮಾತಾಡ್ತಾಳೆ. ಸೊ ಬೀಗರು ಬೀಗರು ನೋಡ್ರಿ ಮಾತಾಡ್ಕೊಂತ ಕುಂತಾರ, ಮಾತುಕತೆಗಳು ಜೋರು ನಡೆದಿದಾವ. ಇಬ್ಬರು ಒಬ್ರಿಗೊಬ್ರು ಮಾತಾಡ್ಕೊತ ಕುಂತಿದ್ದಾರ. ನಾನು ಒಂದು ಸ್ವಲ್ಪ ಅಡ್ಗೆ ಮನ್ಯಾಗ ಏನೋ ಮಾಡ್ಬೇಕಂತೇಳಿ ಎದ್ದೋಗಿದ್ದೀನಿ ರೀ. ವಿಡಿಯೋ ಕ್ಲಿಪ್ಪಿಂಗ್ಸ ಸ್ನೇಹನೇ ಮಾಡ್ಕೊಂಡಿದ್ದಾಳೆ ನೋಡ್ರಿ ಫ್ರೆಂಡ್ಸ. ಬೀಗ್ತಿ ಬೀಗ್ತಿಯರ ಮಾತುಕತೆ ಅಂತಲೇ ಹೇಳ್ಬೋದು ನೋಡ್ರಿ, ಮಾತಾಡ್ಕೊತ ಕುಂತಾರ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಫ್ರೆಶ್ ಬೆಣ್ಣೆ ನೋಡ್ರಿ, ಮಸ್ತ್ ಐತಿ.
थांब, तू स्वतःच खावापर्यंत खाऊ ना,
ಏನು ಒಂದು ಸ್ವಲ್ಪ ಎಕ್ಸ್ಟ್ರಾ ತೆಗೆದಿಟ್ಟು, ಒಂದು ಸ್ವಲ್ಪ ಎಕ್ಸ್ಟ್ರಾ ತೆಗೆದಿಟ್ಟೇನ್ರಿ ಫ್ರೆಂಡ್ಸ್ ಬೆಣ್ಣಿನ, ಎದಕ್ಕರ ಬರ್ತದಂತೇಳಿ.
सोडता का नाही लोकांना?
ಅದು ಉಪ್ಪು ತೊಳಿಬೇಕಂತ ತೊಳಿಲೆ ಒಂದ್ ಸ್ವಲ್ಪ. ನಮ್ಮ ಮನ್ಯಾಗ ನಮ್ಮ ದೊಡ್ಡ ಅಕ್ಕ ಹೇಳಕತ್ತಾಳ್ರಿ ವಿಡಿಯೋ ತಂದು, ಭಾಳ ಹುಳಿ ಇತ್ತಂದ್ರ ಭಾಳ ದಿನದ ಇದ್ರ ಸ್ವಲ್ಪ ತೊಳಿಬೇಕಂತ ಉಪ್ಪು ಹಾಕಿ.
का
ಅದಕ್ಕೆ ನಾನು ಈಗ ಸದ್ಯಕ್ಕ ಬೆಣ್ಣಿನ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ತೀನಿ.
ನೀರ
ನೀರು ಹಾಕ್ತೀನಿ ಸದ್ಯಕ್ಕೆ. ಈ ಸದ್ಯ ಬಿಸಿ ಬಿಸಿ ಚಕೋಲಿ ಮಾಡ್ತೀವ್ರಿ. ಮಧ್ಯಾಹ್ನ ದಾಲ್ ಕಿಚಡಿ ಮಾಡಿದ್ನೆ, ಚಪಾತಿ ಅದಾವು, ಊರಿಂದ ರೊಟ್ಟಿ ತಗೊಂಬಂದಾರ, ಸಜ್ಜಿ ರೊಟ್ಟಿ, ಮೊಸರು ಐತಿ. ಮೊಸರು ತೋರಿಸಿರಿ ವಿಡಿಯೋದಾಗ, ಮೊಸರು ತೋರ್ಸಿವ.
ನಿನ್ನೆ ರಾತ್ರಿ ಕಾಸಿ ರಾತ್ರಿ.
ए बाई, काय वास यायलाय?
ಎದಕ್ಕ ಬೆಣ್ಣೆದ್ ಬರ್ತ ವಾಸನೆ ಹಂಗತೆ, ಬೆಣ್ಣೆ ಹಂಗೆ ಬರ್ತ ವಾಸನೆ.
खाताना मस्त वाटतंय, पण वास कसले येत आहे.
ತಲಿ ಮ್ಯಾಗ ಬಂದ್ ಕೂತದ.
ನೋಡ್ರಿ, ಒಂದ್ ಡಬ್ಬಿ ಮೊಸರು ತಗೊಂಬಂದಾರ, ನಾವೇನೋ ಊಟ ಮಾಡಿದ್ರೊಳಗ. ಓಕೆ, ನಾವು ಮತ್ತೆ ಮತ್ತೆ ಸಿಗ್ತಾ ಇರ್ತೀವಿ ಫ್ರೆಂಡ್ಸ್. ಎಷ್ಟು ವರ್ಷಗಳ ನಂತರ ನಾನು ಚಕೋಲಿ ಮಾಡಿ ನೋಡ್ರಿ. ನಾವು ಸಣ್ಣವರಿದ್ದ ನಮ್ಮವ್ವ ಪದೇ ಪದೇ ಮಾಡ್ತಿದ್ಲು.
ಜಗ್ಗು ನಮ್ಮ ಮನ್ಯಾಗ ಚಕ್ಕೋಲಿ.
ಜಗ್ಗಿ ಚಕೋಲಿ ರೀ, ಆಡಿನ ಹಾಲು ಚಕೋಲಿ, ಆಡಿನ ಹಾಲು ಚಕೋಲಿ ಜಗ್ಗಿ ಉಂಡಿವಿ. ಬಹಳ ದಿನಗಳ ನಂತರ ಹುಗ್ಗ್ಯದಂಗಾಗೈತದು.
ಭಾಳ ಕುದ್ದೈತಿ.
ಸ್ವಾ ಸ್ವಾದಾಗಿಲ್ಲ ಅಂದೇನ, ಅದಕ್ಕೆ ಮೆತ್ತಗೆ ಮಾಡಿದ್ದ ನಾನೇ ನೋಡ್ರಿ.
ಐ ಚಲೋ ಆಗೈತಿ.
ನಾನೇ ಈ ಥರ ಮೆತ್ತಗೆ ಮಾಡೀನಿ. ತುಪ್ಪ ಕಾಸೀನಿ ರೀ ಎಣ್ಣೆಯಾಗ, ಫ್ರೆಶ್ ತುಪ್ಪ ಚೆನ್ನಾಗಾಗುತ್ತೆ ನೋಡ್ರಿ. ಚಕ್ಲಿ ಚಕ್ಲಿ ಅಂತ ನೋಡಿ, ಚಕೋಲಿ ಸೇಮ್ ಟು ಸೇಮ್ ಹುಗ್ಗ್ಯದಂಗೆ ಆಗೈತಿ. ಸೊ ಇವರು ಮೂರು ಮಂದಿ ಅದ್ರಾಗ ಹಾಲು ತುಪ್ಪ ಹಾಕೊಂಡು ಬರ್ಬೇಕಿಲ್ಲ.
ಆ ಇದೇ ಕಚ್ಚಿ.
ಹಾಂ
ಇಲ್ಲೇ ಕೂದಲೇ ಕಾಣುತ್ತೆ.
ಹೌದಾ ಫ್ರೆಂಡ್ಸ, ಮುಂಜಾನೆ ಬ್ಲಾಗನ್ನು ಶುರು ಮಾಡತ್ತೀನಿ ನೋಡ್ರಿ. ನಿನ್ನೆ ಒಂಚೂರು ಮಳೆ ಬಂತು, ಅದಾದ್ಮೇಲೆ ಮತ್ತೆ ಹೊರಪಾಯ್ತ. ಬೆಳಿಗ್ಗೆ ಇವಾಗ ಹೊತ್ತು ಹೊಂಟೈತ್ರಿ. ಸೊ ಎದ್ದು ನೀರು ಬಂದಿದ್ದೀವಿ ರೀ ಇವತ್ತು. ಮೊನ್ನೆ ಸರಿ ತುಂಬಿರಲಿಲ್ಲ. ನಿನ್ನೆ ಅಂತೂ ಕರೆ ಹೇಳ್ತೀನಿ ರೀ, ರಾತ್ರಿ ಯಾರಿಗಾರ ನೀರು ಬೇಡಿದ್ರೆ ನೀರು ಕೊಡೋಕೆ ನೀರು ಇದ್ದಿಲ್ಲ, ಅಷ್ಟು ನೀರಿಂದು ಇದಾಗ್ಬಿಟ್ಟಿತ್ತು. ಅಲ್ಲಿ ಸಿಂಕ್ನ್ಯಾಗೂ ಕುಡಿಯೋ ನೀರು ಬಂದಾಗ್ಬಿಟ್ಟಿದ್ವು. ಮತ್ತು ಇಲ್ಲಿ ಕುಡಿಯೋ ನೀರು ತುಂಬಿಡ್ತೀವಲ್ಲ, ಆ ನೀರಂತೂ ಮೊನ್ನೆ ಸರಿ ತುಂಬಲಾರ್ದಕ್ಕೆ ಅವು ಇದ್ದಿದ್ದಿಲ್ಲ. ಹಂಗಾಗಿ ಬೆಳಿಗ್ಗೆ ನೀರು ಬಂದ ತಕ್ಷಣ ಯಜಮಾನ್ರು ಲಗೋಟೆ ಇದ್ದರು. ಮತ್ತು ನಾನೆಲ್ಲ ಬಾಂಡೆಗಳು ತಿಕ್ಕೊಟ್ಟೆ, ಅವರೆಲ್ಲ ನೀರು ತಂದು ತುಂಬಿದ್ರು. ಕಾಯಿಪಲ್ಯ ಇದ್ದಿದ್ದೆಲ್ಲ ಮಾರ್ಕೆಟ್ಗೆ ಬಂದು ಈಗ ಕುಂತಾರ. ಸೊ ಬ್ಲಾಗನ್ನ ಮತ್ತು ಇದ್ರೊಳಗೆ ಕಂಟಿನ್ಯೂ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಸಣ್ಣಗೆ ಮತ್ತು ಹನಿ ಕಡ್ದಂಗೆ ಅಂತ ಅನ್ಸಕತ್ತದ, ನೋಡ್ಬೇಕಾ. ಸೊ ಆಳ್ವಿ ಮಾಡಿಕೊಟ್ಟೇನಿ ಮಮ್ಮಿಗೆ, ಅವರು ಆಳ್ವಿ ಕುಡ್ದಾರ. ಈ ನೀರು ಇಟ್ಟೀನಿ, ಎಲ್ಲರದು ಮೈ ಕೈಯ ಜಳಕ ಅದೆಲ್ಲನೂ ಕೂಡ ಆಗಲಿ. ಹಿಂಗೆ ಕಂಟಿನ್ಯೂ ಆಗಿ ವಿಡಿಯೋ ತೊಗೊತಾ ಇರ್ತೀನಿ ನೋಡಿರಿ.
ಈಗ ಕಾಕ ನನ್ನ ಮದ್ವೆಗೆ ಅರ್ಬಿ ಹೊಲ್ಸ್ಬೇಕು.
ಅರ್ಬಿ ಕೊಟ್ಟು.
<laughs> ಇಟ್ಟಾನು ನಾಲ್ಕು ಮ ಆರು ಮಂದಿ ಅಣ್ಣ ತಮ್ಮರಿಗೆ ಸೇಮ್ ಕೊಟ್ಕಶಾರಿ ನಮ್ಮ ಮಾಮ ಸೃಷ್ಟಿ ಮದ್ವಿಗೆ. ಮುಂದೆ ಹಬ್ಬ ಅದು ಬರ್ತೈತಿ, ಮದ್ವೆ ಫಿಕ್ಸ್ ಆಗೈತ್ರಿ. ಮದ್ವೆ ಡೇಟ್ ಇನ್ನೂ ನಾವು ಹೇಳಿಲ್ಲ, ಹೇಳ್ತೀವಿ, ಖಂಡಿತ ಹೇಳ್ತೀವಿ. ಎಲ್ಲರ್ಗಿ ಒಂದೇ ಥರದ್ದು ತೊಗೊಂಡಾರ ಮಾಮ, ಅವ್ರಿಗೂ ಇಂಥವು ತೊಗೊಂಡಾರ ಅದಿಲ್ಲ.
ಮುತ್ಯಾಗ ಒಬ್ಬನಿಗೆ ಚೇಂಜ್ ಕಲರ್.
ನಮ್ಮ ಪಪ್ಪ ಅಂದ್ರೆ ಮತ್ತೇನು ತಿಳ್ಕೊಂಡು ಹೌದಿಲ್ರಿ? ಹಾಂ ರೀ,
ಹ್ಞೂ.
ಚಂದದವ್ರಿ, ಒಲೆಗೆ ಹಾಕ್ಬಿಡ್ರಿ. ಅಣ್ಣ ತಮ್ಮರು ಎಲ್ಲರೂ ಸೇಮ್ ಆಗಿರಪ್ಪ.
ಇನ್ನ ಯಾವಾಗ ದೂರ ಆಗ್ತೀನಿ.
ಮತ್ತು ಹಬ್ಬದ ಸೀಸನ್ ಬರ್ತಲ್ಲ, ದೀಪಾವಳಿ ಅದು ಎಲ್ಲ, ಇನ್ನೇ ನಿಮಗೆ ಹೊಲ್ ಕೊಡ್ತಾರ.
ನಮ್ಗೆ ಹೊಲ್ದು ಕೊಡ್ತಾರೆ.
ನೀವು ಅಂದ್ರೆ ಏನು ಭಾರಿ ವಿ ಐ ಪಿ ಮನುಷ್ಯರಿ ನೀವು. ನೋಡ್ರಿ ನಮ್ಮ ಯಜಮಾನ್ರು ವೈಟ್ದೊಳಗೆ ಭಾಳ ಮಸ್ತ್ ಕಾಣಿಸ್ತಾರೆ ರೀ. ಈ ಕಲರ್ದೊಳಗೆ ಚಂದ ಕಾಣಲ್ಲ ಅವ್ರು, ಆದ್ರೆ ವೈಟ್ ಅರ್ಬ್ಯಾಗ ಸೂಪರ್ ಕಾಣಿಸ್ತಾರೆ ನೋಡ್ರಿ ನಮ್ಮ ಯಜಮಾನ್ರಂತ್ರು.
ನಾನು ಒಂದ ಥರ ಅರ್ಬಿ ಇದನ್ನ ಏನು ಅವರು ಬಿಳಿ ಅರ್ಬಿ ಉಡ್ತಾರ ತಗೋತಾರ ಬಿಡಪ್ಪ ರೆಡ್ಮಂಟ್ ಅಂದೆ. ಏ ಅವು ಮತ್ತೆ ಯಾವಾಗ ತಗೊಳ್ರಿ, ಈಗ ಒಂದ ಥರ ರೀ.
ಹೌದಾ? ಅಲ್ಲ, ಇವು ಮಸ್ತನ ಅದಾವ, ಚಂದನು ಕಾಣಿಸ್ತಾವ, ಸೂಪರ್.
ಹ್ಮ್
ಅರ್ಬಿ ಒಂದೇ ಶರ್ಟ್ ಇಸ್ತ್ರಿ ಹೊಡ್ಯಾವ.
ಎದಕ್ಕೆ ಹೊಗೆ ಇಸ್ತ್ರಿ ಹೊಡೆವು?
ಹ್ಞೂ.
ಅಲ್ಲಿನ ಎರಡು ಹೊಗೆ ಹೋದವು,
ಅದು ಬೇಕು.
ಆಮೇಲೆ ಕೊಡತ್ರಿ ನಿಂದಿರಿ ಹೊಗೆನ ಅಷ್ಟು ಒಮ್ಮೆ. ಏ ಕೊಬ್ಬರಿ ಹಿಡ್ಕೊಂಡು ಯಾಕೆ ಓಡಾಡಕತ್ತಾಳ ಈಕಿ?
ಅಕ್ಕಿ ನಾಳೆಗೆ ಲಗ್ನ ಲಗ್ನದಾಗ ಎಷ್ಟು ಓಡಾಡ್ತಾರ ಗೊತ್ತಿಲ್ಲ ಇವ್ರು.
ನೀವು ಆಟ ಒಂದು ಒಂದ್ ಕಡೆ ನಿಂತು ಇವ್ರನ್ನ ನೋಡಕತ್ತಿಡು ನೀನು.
ಅಲ್ಲ ಬರೇ ಎಲ್ಲ. ಹ್ಞೂ ನಾ ಕುಡಿದ್ನ್ಯಾ, ನೀವು ಅಲ್ಲಿ ಅಂದಿ ಪಿಲ್ಲೇರು ಕುಡಿತಾನ ಬಿಡ ಅಂತ ಇಟ್ಟೆ, ಕುಡಿದ್ಬಿಡು. ಸೊ ಇವಾಗ ನಮ್ಮ ಮನ್ಯಾಗ ಕೇಸರಿ ರವದು ಉಪ್ಪಿಟ್ಟು ನೋಡ್ರಿ. ಈ ಕಡೆ ನೀರು ಕಾಯ್ಕೊಂಡು ಇಟ್ಟಿನ ಫ್ರೆಂಡ್ಸ. ಯಜಮಾನ್ರಿ ಜಳಕ ಊಟ ನಾಷ್ಟ ಬೇಕಾ. ಇವಾಗ ಸೋಮವಾರ ರೀ, ಸೂಟಿ ಐತಿ. ಬಟ್ ಆದ್ರೂ ಮತ್ತು ದಿನದ ಟೈಮಿಗೆ ಮಾಡೇನು ಕೊಡೋದಾಯ್ತು, ನಮಗೂ ನಷ್ಟ ಆಗತ್ತದ್ರಿ. ನಾಷ್ಟ ಗಿಷ್ಟ ಎಲ್ಲ ಮಾಡ್ತೀವಿ ಫ್ರೆಂಡ್ಸ. ಸಖತ್ತಾಗಿರುವಂಥ ಬ್ಲಾಗ್ಗಳು ಬರ್ತಾವ. ಈ ದಿನ ಸ್ವಲ್ಪ ಡಲ್ ಆಗಿದ್ದು ವಿಡಿಯೋಸ್ ನಿಮಗೂ ನೋಡಕ್ಕೆ ಬೇಸರ. ನಂದು ಬೇಕಿಂದ ಕೇಳ್ಬೇಕಲ್ರಿ ಏನು ಕೇಳಿದ್ರು. ಸೊ ಇವಾಗ ಪರವಾಗಿಲ್ಲ, ಮಮ್ಮಿ ಸೃಷ್ಟಿ ಬಂದಾರ, ನಿಮಗೂ ಒಂಥರ ಫ್ಯಾಮಿಲಿ ಕಂಟೆಂಟ್ ಸಿಗ್ತೈತಿ. ಹಿಂಗೆ ನಾಷ್ಟ ಮಾಡಿಬಿಡ್ತೀನಿ ಪಟ ಪಟ. ಅರ್ಬಿ ಹೊಲ್ಸ್ ಮಾಡ್ಕೋತೀಯ ನೀನು?
ಆ ಕಡೆ ಸರಿ ಪಲ್ಯ ಕಾಣುತ್ತೆ, ಆ ಕಡೆ ಸರಿ.
ಮಾಡಿ ಇಲ್ಲ
ಹ್ಞೂ ಆ ಬಿತ್ತು
ಫ್ರೆಂಡ್ಸ. ಯಜಮಾನ್ರು ರಾಜಗಿರಿ ತಗೊಂಡ್ ಬಂದಾರ ನೋಡ್ರಿ. ನಮ್ಮ ಈ ತರ ಚಲೋ ಇಲ್ಲ ಅಂತ ಹೇಳಕತ್ತಾರ. ಮೊನ್ನೆ ನಮ್ಮ ಅಕ್ಕವ್ರ ಊರಾಗ ಇದನ್ನ ತಗದ್ ತಗದ್ ಎಮ್ಮೆ ಹಾಕ್ಯಾಳ್ರಿ.
ಎಮ್ಮಿಗೆ ಇಂಥದಲ್ಲ, ಇದ್ರಕಿನ್ನ ಪ್ಯೂರ್ ರಾಜಗಿರಿ ಇದು.
ಅದಕ್ಕ ಇಂಥದೇ ಅಂದ್ರೆ ಇದು ಅಬ್ರಲೆ ಬಂದೈತಿ, ಅದ್ ಜರ ಸಣ್ಣ ಸಣ್ಣದಿತ್ತು.
ಇದು ಬೆಳಿಲಾರ ಹೊಲ್ದಾಗ ನಿರ್ವಹಣೆಗೇಡಿ ಆಗಿರ್ತೈತಲ್ಲ, ಅದಕ್ಕೆ ಹಿಂಗೆ ಅದು ರಾಜಗಿರಿ ಅಂದ್ರೆ ಮತ್ತೆ ಅದ್ರದ್ದು ಇದನ್ನ ಸಮೇಕ ಬಡ್ಡಿ ಸಮೇಕ ಒಗಿಲಾರ್ದಂಗೆ ಆಗಿರ್ತೈತಿ ನೋಡಿಲ್ಲ.
ಹಾ ಏನು ನಾವು ತೋಟ ಮೊದಲು ತೋಟ ಮಾಡಿದ್ದೆಲ್ಲ, ಅವಾಗ ಹೆಂಗಿರ್ತಿತ್ತು.
ಇಟ್ಟಿಡ್ದ ಮಾಮ ಮತ್ತು ಅದನ್ನ ಹೇಳಾಕ್ತೀನಿ ನಾನು, ಅಂತ ತರಬೇಕು ಇದು.
ಬಡ್ಡಿ ದೇಸಿಲ್ಲ ಇಲ್ಲ, ಇದನ್ನ ಚುಂಗ್ ಚುಂಗ್ ಇದು ಮಾಡ್ಯಾರ್ಗ ಬಡ್ಡಿ ಇಲ್ಲ ಇದಕ್ಕೆ ಒಂದೊಂದಕ್ಕೆ. ಸೊ ಈಗ ಸ್ವಲ್ಪ ಹಿಟ್ಟು ನಾದೀನ್ರಿ, ಅನ್ನಕ್ಕಿತ್ತೀನಿ. ಅಷ್ಟ್ರು ಮಾತಾಡ್ಕೊಂತ ಇಲ್ಲೇ ಕುಂತ್ವಿ. ನಮ್ಮ ಹುಡುಗರು ಒಗ್ಯಾಣ ಬಂಡೆ ಮಾಡಿದ್ರು. ಸೊ ಈಗ ಇದನ್ನ ಪಲ್ಯ ಸೋಸಿ ಪಲ್ಯ ಮಾಡಿ ಸ್ವಲ್ಪ ಸಾರು ಮಾಡಿ ಬಿಸಿ ಚಪಾತಿ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಶೇರ್ ಕಾಮೆಂಟ್ ಮಾಡಿ ಸಪೋರ್ಟ್ ಮಾಡಿ.
ಅಕ್ಕಿ ಮಗ ರಾಜ್ರಿ ಮೇನು, ಅಕ್ಕಿ ಮಗ ರಾಜಗಿರಿ ಸೋಸ್ತಾನ ನೋಡ್ರಿ. ಅದನ್ನ ನೋಡಿ ನೀವು ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನಿಮ್ಮ ಯಜಮಾನ್ರಿಗೆ ಕಲಿಸ್ರಿ. ನೋಡ್ರಿ ಅಲ್ಲಿ ಹೆಂಗೆ ಹರಿತಾನ ಎಡಗೈಲೆ.
ಹೇ ಅಲ್ಲಡ ಎಡಿಟ್ ಯಾಕತ್ತನ್ನ.
ಏ ಅಪ್ಪು ಸಾಕೋ ಬಿಡು, ನೀ ಮಾಡಿದ್ನ ಒಳ್ಳೆ ಮಳೆ ಮಾಡ್ಕೊಂಡ್ ಕುಂದ್ರೋದಾಗಿತ್ತು. ಮತ್ತ ಆ ಹುಡುಗ ಬಂದ್ ಕೂತಾನ, ಮಾಡ್ಬೇಕನ್ನ ಮನಸ್ಥಿತಿಗರೆ ಹೇಳು. ಸ್ನೇಹ, ನೀ ಒಂದಿನ ಹಿಂಗ್ ಬರ್ತೀನಿ ಹೇಳು,
ಬರ್ತಾಳೆ ಸದ್ಯಕ್ಕಿನ.
ಬರ್ತೀಯಾ?
ಹ್ಞೂ ಅಲ್ಲ, ಅದು ಎಳೆದೈತೆ, ನೀ ಕೈಯಾಗ ಚೂಡ್ತೀಯಲ್ಲ ಜುಟ್ಟು ಕೈಯಾಗ ಎಳೆದೈತೆ.
ಹೇಳೋದೈತಿ ಹೇಳ ಹೇಳೋದೈತಿ
ಹ್ಞೂ ಎಳೆದಿದ್ರೆ ತಗೋ, ಇರ್ಲಿಕ್ಕಂದ್ರೆ ನಾರು ನಾರು ಇರ್ತದ
ಒಂದ್ ಕಾಲ್ ಮ್ಯಾಗ ಕುಂತದಕ್ಕ
ಇಲ್ಲ ಹೇಳೋದೈತಿ. ಓಕೆ ಫ್ರೆಂಡ್ಸ್, ನಾವು ಆಮ್ಯಾಗ ಸಿಗ್ತೀವ್ರಿ.
ಮಮ್ಮಿ ಮಮ್ಮಿ हे पण कडू हे पण कडू का?
ನೋಡ್ರಿ. ಪ್ಯಾಟ್ಯಾಗ ಇಂಥದ್ದೆಲ್ಲ ತಂದು ಮಾಡಿದ್ರು ಇದು ಎಷ್ಟು ಅಪ್ರೂಪ ರೀ ಈಗ ಅವ್ರಿಗೆ. ನಮ್ಮ ಕಡೆ ಏನೈತಿ, ಎಂತಿಂಥ ಕಿರ್ಸಾಲಿ, ಎಂತಿಂಥ ರಾಜಗಿರಿ ಈ ಸದ್ಯದ ಮಟ್ಟಿಗೆ ಹೊಲ್ದಾಗ, ಊರ್ ಮುಂದೆ ಹೊಲ್ದಾಗ, ಮಡ್ಕಟ್ನ್ಯಾಗ ಮತ್ತು ಇವು ಹಾಳು ಮಣ್ಣಿನ ಹೊಲ ಇರ್ತವಲ್ಲ, ಅಲ್ಲಿ ಅಂಕರು ಕಿರ್ಸಾಲಿ ರೀ ಇಟ್ಟಿಟ್ಟೆತ್ತಾದ್ರೂ ಬೀಜ ಇರಂಗಿಲ್ಲ ರೀ.
ಬಿಡು, ಕಾಯಿ ಕಾಳು ಮಕ್ಕಳು ಬಿಡು ಅಪ್ಪು.
ಅಂಥ ಕೆರ್ಸಾಲಿ ನೆಟ್ಟಿರ್ತೈತಿ. ಅದನ್ನ ಯಾರಿಗೆ ಒಂದೊಂದು ಗಂಟು ಕಿತ್ಕೊಂಬಂದು ದನಕ್ಕೆ ಹಿಂಗೆ ರೀ. ಒಂದೊಂದು ಊರ ಕಡೆ ಒಂದೊಂದು ಸ್ಥಾನದ ಕಡೆ ಒಂದೊಂದು ಬೆಲೆ ಅಂತಾರಲ್ಲ, ಹಂಗಿರ್ತೈತಿ ನೋಡ್ರಿ. ಈಗ ಆಕಿ ಸೋಸ್ತಾಳಂದ್ರೆ ಇದಕ್ಕೆ ರೊಕ್ಕ ಏಟಿದ್ದಿರ್ಬೇಕು, ಇದನ್ನ ಇವ್ರು ಹೆಂಗೆ ಮಾಡ್ತಿರ್ಬೇಕು ಅಂತ. ನಿನ್ನ ಮುಂಜಾನೆ ಕಿರ್ಸಾಲಿ ಬಂದಿತ್ತು ರೀ ನಮ್ಮಲ್ಲೇ, ಅದನ್ನು ತಗೊಳ್ಳಿಲ್ಲ ಸಮಯ ನಾವು. ಹತ್ತು ರೂಪಾಯಿ ಅಂದ್ರೆ ಇಂಥ ಗಂಟಿತ್ತು, ಸೂಡು ಒಂದು ಸೂಡು ಹಿಂಗೆ ನೋಡ್ರಿ. ನನ್ನ ಮೊಮ್ಮಗೆ ಈಗ ಹೆಂಗೆ ಸೋಸ್ತಾನ್ರಿ ಅವ ತ್ಯಾರಿ ಮೀರಿ. ಈಗ ಈ ಪಲ್ಯವು ನಮ್ಮ ಕಡೆ ಯಾರೂ ಕೇಳೋದಿಲ್ಲ.
ರೆಸ್ಪೆಕ್ಟ್ ಇಲ್ಲ ಹಳ್ಳಿ ಕಡೆ ಈ ರಾಜಗಿರಿಗೆ, ಒಟ್ಟ ರೆಸ್ಪೆಕ್ಟ್ ಇಲ್ಲ.
ಹ್ಞೂ ಹ್ಞೂ ಅದ್ರ ಮಾತು ಅನ್ಬೇಡ ನೀನು ಈಟ.
ಪುಂಡಿ ಪಲ್ಯ ತೊಳೆದಿರಿಲ್ಲ ಅದನ್ನು ಎಲಿ?
ಹ್ಞೂ ಅಯ್ಯೋ ನನ್ನ ಕರ್ಮ, ದಿನ ಮಳೆ ಹಾಕಿ ಕುಟ್ಟಿದ್ ಕುಟ್ಟಿದಂಗ ಕುಟ್ಟುತ್ತ ಅದನ್ನ ಎಲ್ಲಿ ತೊಳ್ಯಾಕ ಹೋಗ್ತಾರ ಈಗ.
ಇಲ್ಲ, ಇರ್ಲಿಕ್ಕಂದ್ರೆ ಈಗ ಇದು ಮಾಡ ಚಟ್ನಿ ಮಾಡ್ತಿದ್ನಿ ಅದಕ್ಕೆ.
ಹ್ಞೂ ಎಲ್ಲ.
ಪುಂಡಿ ಪಲ್ಯ ನಡಿತೈತಿಲ್ಲ?
ಹ್ಞೂ ಹ್ಞೂ
ನಡಿತೈತಿ ಇಲ್ಲ? ನನಗೆ
ಸೆವೆಂಟಿ ಕೊಳಗೆ ಬಂದಲ್ಲ ಅವತ್ತು ಮಾಡಿ.
ಹ್ಮ್ ನನ್ನ ಮಗಳು ನೋಡ್ರಿ, ದೊಡ್ಡ ಮಗಳು ಮಜ್ಜಿಗೆ ಅಂಬ್ರ ಮಸ್ತ್ ಮಾಡ್ತಾಳ್ರಿ. ಅದಕ್ಕೆ ಊರ್ಲಿಂತ ಮಜ್ಜಿಗೆ ಇದ್ವಲ್ಲ, ಹುಳಿ ಮಜ್ಜಿಗೆ, ಸ್ವಲ್ಪ ಮಜ್ಜಿಗೆ ಅಂಬ್ರ ಮಾಡವ ಅಂತ ಹೇಳ್ದೆ. ನಾನು ಶೇಂಗಾ ಸಾರು ಮಾಡ್ತೀನಿ ರೀ, ಪಲ್ಯ ಮಾಡಿದೆ, ಅನ್ನ ಮಾಡಿದೆ, ಈಗ ಬಿಸಿ ಬಿಸಿ ಚಪಾತಿ ಮಾಡತ್ತೀನಿ. ಹಂಗೆ ಮಡ್ಕಿ ಕಾಳು ನೋಡ್ರಿ, ಮಡ್ಕಿ ಕಾಳು ನೆನೆ ಇಟ್ಟಿನಿ, ಸ್ವಲ್ಪ ಉಸುಳಿ ಮಾಡಿದ್ರೆ ಆಯ್ತು ಅಂತ ಹೇಳಿ. ಸೊ ಈಗ ಬಿಸಿ ಬಿಸಿ ಚಪಾತಿ ಮಾಡಿ ಊಟ ಮಾಡೋದು ನೋಡ್ರಿ. ಮತ್ತೆ ಮತ್ತೆ ಸಿಗ್ತೀವಿ. ಸೊ ಫ್ರೆಂಡ್ಸ್, ರಾಜಗಿರಿ ಪಲ್ಯ, ಬಿಸಿ ಬಿಸಿ ಚಪಾತಿ, ಊರ್ಲಿಂತ ಅಗಸಿ ಚಟ್ನಿ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದಿದ್ದೆ ರೀ, ಹಂಗಾಗಿ ಅದು ತಿನ್ನಕತ್ತೀನಿ. ತುಪ್ಪ, ಬಿಸಿ ಚಪಾತಿ, ಅಗಸಿ ಚಟ್ನಿ, ಬಾಯಾಗ ನೀರು ಬರ್ತಾವೆ ನೋಡ್ರಿ. ಅಗಸಿ ಚಟ್ನಿ, ಮೊಸರು, ಕಟ್ಟಿ ರೊಟ್ಟಿ ಅಂತೂ ಮಸ್ತ್ ಇವನ್ ಊಟ. ಚಟ್ನಿ ಜೊತೆಗೆ ಈ ಥರ ಪಲ್ಯ ಹಚ್ಕೊಂಡು ಉಣ್ತಾ ಇದ್ರ ಯಾವ ಹೋಟೆಲ್ ರುಚಿಗೂ ಇದು ಕಡಿಮೆ ಇಲ್ಲ ಅನ್ಸುತ್ತೆ ನೋಡ್ರಿ. ಪಕ್ಕಾ ಜವರಿ ಊಟ. ಯಾರಿಗೆ ಇಷ್ಟ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಮಕ್ಕಳು ಮೂರು ಜನ ಊಟ ಮಾಡ್ತಾ ಕುಂತಾರ ನೋಡ್ರಿ ಅಲ್ಲಿ ಮೊಬೈಲ್ ನೋಡ್ಕೋತ. ಫ್ರೆಂಡ್ಸ, ಮಮ್ಮಿ ಆಪ್ರೇಷನ್ ಮಾಡ್ಕೊಂಡು ತಿಂಗಳೊಳಗ ಒಂದು ಸೀರೆ ಉಡ್ಸ್ಬೇಕ. ಯಾಕಂದ್ರ ಆಪ್ರೇಷನ್ ಅಂತಂದ್ರೆ ಯಾವ್ದೇ ಆಗಲಕ್ಕ ಮನುಷ್ಯನ ಒಂದು ಆಪತ್ತಿದ್ದಂಗ. ಅದು ಆಪ್ರೇಷನ್ ಮಾಡಾದ್ಮ್ಯಾಗ ಹೊಸ ಜನ್ಮ ಪಡ್ಕೊಂಡ್ರ ಅಂತೇಳಿ ಹೊಸ ಅರ್ಬಿ ಉಡಿಸ್ತಾರ್ರಿ. ಹಂಗಾಗಿ ನಮ್ಮ ಮನೆಯೊಳಗ ಮಮ್ಮಿಗೆ ಇದ್ರೊಳಗ ತಗೋರವ ಮಮ್ಮಿ, ಒಂದ್ ತಗೊಂಡ್ಬಿಡು ಮೆತ್ತಗದವ ಅಂತ ನಾ ಯಾಕಂತಾಳ್ರಿ. ಹಂಗಾಗಿ ಇದು ಕೂಡ ಮೆತ್ತಗೈತಿ. ಮೊನ್ನೆ ನಮ್ಮ ದೊಡ್ಡಮ್ಮರ್ ಬಂದಾಗ ಉಡ್ಸಿದ್ ನೋಡ್ರಿ, ಅದ್ರ ಜೋಡಿದ. ಸೊ ಈ ಕುಕ್ಮ ಹಚ್ಚಿ ಮಮ್ಮಿ ಕೈ ಕೊಡ್ತೀನಿ, ಮಮ್ಮಿ ಸೀರೆನ ಉಟ್ಕೊಂತಾರ. ಕೊಟ್ಟು ತೆಗಿಯವ.
ಓಕೆ.
ಖಡಕ್ಕಾಗಿ ಮಸ್ತಾಗಿ ಚಹಾ ಮಾಡತ್ತೀನಿ ರೀ ಸದ್ಯಕ್ಕೆ. ಒಂಚೂರು ಎಲ್ಲ ಕುಟ್ಟಿ ಹಾಕೀನಿ, ಕುದಿಲ್ ಚಂದಾಗ ಚಾಯ್. ಈಗಂತೂ ಮಳೆ ಬಂದು ಮತ್ತೆ ನಿಂತ್ರಿ ಇನ್ನೇಗ, ಹಂಗಾಗಿ ಚಹಾ ಒಂದು ಸ್ವಲ್ಪ ಕುದ್ದು ಮತ್ತೆ ಸ್ವಲ್ಪ ಸ್ಲೋ ಮಾಡಿಬಿಡ್ತೀನಿ. ಅಂದ್ರೆ ಖಡಕ್ಕಾಗಿ ಮಸ್ತ್ ಚೆನ್ನಾಗಿ ಆಗ್ತೈತ್ರಿ ಚಹಾ. ಒಂದು ನಾಲ್ಕು ಬಾಂಡೆ ಇದು ನಮ್ಮ ಸೃಷ್ಟಕ್ಕೆ ಬಾಂಡೆ ತಿಕ್ಕಳ, ನಮ್ಮ ಸ್ನೇಹ ಕಸ ಹುಡುಗ್ಯಾಳ. ನಾ ಏನಾಗ ದೇವ್ರ ಮುಂದೆ ದೀಪ ಹಚ್ಚೀನಿ ರೀ, ಮಮ್ಮಿ ಸೀರೆ ಉಡ್ಸಕತ್ತಿದ್ವಲ್ಲ ಅದಕ್ಕಂತೇಳಿ. ಹಾಯ್ ಸ್ನೇಹಿತರೆ, ನಾವು ಇವಾಗ ಸೋಮವಾರ ನೋಡ್ರಿ ಮಲ್ಲಯ್ಯನ ಗುಡಿಗೆ ಹೋಗಿ ನೀರು ಹಾಕಿ ತುಪ್ಪ ದೀಪ ಹಚ್ಚಿ ಬರೋಣ ಅಂತ ಸೃಷ್ಟಿ ಕರ್ಕೊಂಡು ಹೊಂಟೀನಿ. ಆ ಸೋಮವಾರ ಆಗಲಿಲ್ಲ, ಮಿಸ್ ಆಯಿತು. ಬರ್ರಿ ಹೋಗಿ ಬರೋಣ ಅಂತ. ನೀವು ಕೂಡ ಮಲ್ಲಯ್ಯನ ದರ್ಶನ ಮಾಡಿಕೊಂಡು ಪುನೀತರಾಗ್ರಿ ನಡ್ರಿ. ಮತ್ತೇನ್ರಿ ಸೃಷ್ಟಿ?
ಮತ್ತೇನಿಲ್ಲ, ನೀವೇ ಹೇಳ್ಬೇಕ್ರಿ.
ಹಾಂ, ನಾವೇನು ಹೇಳ್ಬೇಕ್ರಿ? ನಾವು ಇವಾಗ ಅಲ್ಲಿದ್ರ ಲೈವ್ನೇ ಕಾಣಿಸ್ತೀವಿ ನೋಡಿ, ಮೊಬೈಲ್ದಾಗ ಕನೆಕ್ಟ್ ಇರುತ್ತಲ್ಲ, ಅಲ್ಲಿ ಯಾರ್ಯಾರು ಕನೆಕ್ಟ್ ಮಾಡ್ತೇವೆ ನೋಡ್ತಿರ್ತಾರಲ್ಲ ಅವರಿಗೆಲ್ಲ ಕಾಣಿಸ್ತದೆ.
ಮ್ಯಾ ಇದ್ರೊಳಗ. ಹ್ಞೂ,
ಮಳೆ ಬಂದ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್, ಎಲ್ಲ ಕಡೆ ಕ್ಯಾಮ್ರಾ ಅದ.
ಇಲ್ಲಿ ಹೋಗಾಕ ನಿಲ್ಸ್ಯಾರಂತ ಅಂದ್ರಲ್ಲ. ಹ್ಞೂ,
ಇದು ಏನಂದ್ರೆ ಮಳೆ ಒಂದು ಮಸ್ತಾಗಿ ಬಂದು ಹೋತ್ರಿ ಫ್ರೆಂಡ್ಸ, ಹಾಗಾಗಿ ಆಲ್ಮೋಸ್ಟ್ ಅಲ್ಲಿ ಈ ಟೈಮಿಗೆ ಹೋಗೋದು ಜಾಸ್ತಿ. ಹೋಗಿ ಬಂದ್ರೆ ಆಯ್ತು ಅಂತ.
ಇಲ್ಲಿ ಹೋಗಕ್ಕೆ ಬರಲ್ಲ ಅಂತಲ್ಲ.
ಯಾರಂದ್ರು?
ಈಕಿನೇ ಅಂದ್ಲು ಮೊನ್ನೆ ಹಂಗ ಹಂಗೆ ಆ ಕಡೆ
ಯಾಕ
मग आता दरे बंद होत ना?
ಕರ್ಕೊಂಬಂದ.
ಯಾಕೆ ಎದಕ್ಕೆ ಬಂದೈತಿ?
हा, बंद आहे तो. एवढं इथं फिरली नाही.
ಕಾಪಿರ್ಲಿನೇ.
इथं सर्व वाळू घातले होते, आता काढले तर.
ಹ್ಞೂ ಹ್ಞೂ ಅವ್ರ ಸಾಲಿಗೆ ಹೋಗತ್ನ ರಿಕ್ಷಾ ಬಂದಿಲ್ಲ ಅಂತ
हा.
ಹ್ಞೂ ಹ್ಞೂ
ಮಣ್ಣಿದ್ದ ಸಂಬಂಧ ಮುಂದೆ
शी.
ರಿಕ್ಷಾ ಬರಲ್ಲ. ನಾವು ಹೋದ್ರೆ ನಡ್ಕೋತ ಹೋಗ್ಬೋದು.
ಈಕಿನ ನಡ್ಕೋತ ಹೋಗಕ್ಕೆ ಬರ್ಲಿ.
ಬ್ಯಾಸ್ಗ್ಯಾಗ ಏನು ಅನ್ಸಲ್ರಿ ತಿರ್ಗಾಡಕ. ಈ ಮಳೆಗಾಲ ಟೈಮ್ದಾಗ ಅಯ್ಯೋ ಅಯ್ಯೋ ಬೇಡವೇ ಬೇಡ ಅನ್ನಂಗೆ ಅನ್ಸ್ಬಿಡ್ತು ನೋಡ್ರಿ ತಿರ್ಗಾಡೋದು.
ನೋಡು, ಹೇಳಿನಿಲ್ಲ ಮತ್ತೆ.
ಅದಿಲ್ಲವ ಚುಟ್ಟಿ ಅಕ್ಕ, ಫ್ರಂಟ್ ಕ್ಯಾಮ್ರಾ ಆನ್ ಮಾಡು,
ಫ್ರಂಟಾ?
ಇದು ಬ್ಯಾಕ್ ಕ್ಯಾಮ್ರಾ
ಅಂದ್ರೆ ಹಿಂಗ.
ಬ್ಯಾಕ್ ಬ್ಯಾಕ್ ನಡಿ.
ಮುಂದಿನ ತಕೋತವ ಗಾಡಿ ಬರ್ತೈತಿ.
ಇದು ಬೇಸಿ ಕಡಿಯಾರ ಐತಿ ನಮ್ಮೂರಾಗ. ಈಗ ಮಳೆ ಐತಂದ್ರ,
ಆರಾಮ್ರಿ?
ಆರಾಮ, ನೀವು ಆರಾಮ?
ನಾವು ಆರಾಮಿದೀವ್ರಿ ಬಾ.
ಹಾ.
ಮತ್ತೆ ಏನಂತೀರಿ?
ಏನಿಲ್ಲ.
ಮಳೆ ಬಂದಾಗ ಹಿಂಗೆ ಹ್ಞೂ ಹಿಂಗೆ
ಹಾಂ, ಅಲ್ಲಿ ಮನೆ ಮುಂದಲ್ಲ ಅದು ಹೊಲನೇ ಹೊಲ, ಮತ್ತೆಲ್ಲ ರಜ್ಜು ಭಾಳ ಆಗುತ್ತೆ ಅಲ್ಲಿ.
ಹೋಯ್ ಬಂದ್ರೆ ಒಂದು ಎಂಟು ಹತ್ತಿ ಬಿಡುತ್ತೆ ಚಪ್ಟಿಗೆ ಮಣ್ಣು.
ನಮ್ಮ ಮಗಳು ಪ್ರತಿ ಸೋಮವಾರ ಬರಂಗಿಲ್ರಿ, ಇವತ್ತು ಅವ್ರ ಅಕ್ಕದ ಅಂತ ಬರತ್ತಾಳ ಸ್ನೇಹ. ಅದು ಮುಂದಕ್ಕೆ ಅಮ್ಮ ಇದೇ ಐತ್ಲ ಕವರ್, ಅದಕ್ಕೆ ಆ ಥರ ಮಂಜು ಮಂಜು ಕಾಣುತ್ತೆ.
ಹ್ಞೂ, ಮಂಜು ಮಂಜು ಕಾಣ್ದಂಗ.
ಸೇಫ್ಟಿ ಸಂಬಂಧ ಹಾಕ್ಸಿನದನ.
ಹ್ಞೂ,
ಡೇದಾಗ ಮಸ್ತ್ ಬರುತ್ತ, ಈ ನೈಟ್ ಟೈಮ್ನೇ ಸ್ವಲ್ಪ ಮಂಜು ಬರ್ತೈತಿ ನೋಡಿ.
ಫೋನ್.
ಓಕೆ, ದೇವಸ್ಥಾನಕ್ಕೆ ಹೋಗಿ ಸಿಗ್ತೀವಿ.
ಬಾಯ್.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಬ್ಲಾಗ ಹೆಂಗೆ ಅನಿಸಿತು? ಅಭಿಪ್ರಾಯನ ಖಂಡಿತವಾಗ್ಲೂ ಕೂಡ ಕಮೆಂಟ್ ಮಾಡಿ ಬರೆದು ಹೇಳೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ. ಇದೇ ಥರದ ನೆಕ್ಸ್ಟ್ ಡೈಲಿ ರೂಟೀನ್ದೊಂದಿಗೆ, ನನ್ನ ಡೈಲಿ ವ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ. ಇಷ್ಟೊತ್ತೆಲ್ಲ ನಿಮ್ಮ ಕ್ವಾಲಿಟಿ ಟೈಮನ್ನು ನಮ್ಮ ವಿಡಿಯೋದ ಮೇಲೆ ಕೊಟ್ಟು ಯಾರೆಲ್ಲ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದವ್ರಿಗೂ, ಸಪೋರ್ಟ್ ಮಾಡ್ದವ್ರಿಗೂ, ಲೈಕ್ ಮಾಡ್ದವ್ರಿಗೂ, ಮಾಡದೇ ಇರೋರಿಗೂ ಎಲ್ಲರಿಗೂ thank you so much. Thank you for watching. Bye bye ಎಲ್ರಿಗೂ.